ನೆನಪು ಮಾಡ್ಕೊಳ್ಳಿ, ನಮ್ಮಲ್ಲಿ ಎಷ್ಟೋ ಜನರು ಜೀವನದಲ್ಲಿ ಯಾರನ್ನೋ ಖುಷಿಪಡಿಸೋಕ್ಕೋಸ್ಕರ, ಯಾವುದನ್ನೋ ಪಡೆದುಕೊಳ್ಳೋಕ್ಕೋಸ್ಕರ ಕೆಲವೊಂದು ತಪ್ಪುಗಳನ್ನ ಮಾಡಿಬಿಡ್ತೀವಿ. ಆ ಕ್ಷಣದಲ್ಲಿ ನಮಗೆ ಸರಿ ತಪ್ಪು ಎನ್ನುವ ಭಾವನೆ ಬರೋದಿಲ್ಲ. ಯಾಕಂದರೆ ಅವರ ಖುಷಿ ಮಾತ್ರ ನಮಗೆ ಮುಖ್ಯ ಆಗಿರುತ್ತೆ. ಆದರೆ ಮುಂದೆ ಅವರೆಲ್ಲ ಸುಖವಾಗಿ ಬದುಕ್ತಿರ್ಬೇಕಾದ್ರೆ ನಾವು ಮಾತ್ರ ಪಾಪ ಪ್ರಜ್ಞೆಯಿಂದ ಜೀವಿಸುತ್ತಾ ಅದನ್ನು ಮರೆಯಲಾಗದ ಪಶ್ಚಾತ್ತಾಪದಲ್ಲಿ ಮುಳುಗೋಗ್ಬಿಟ್ಟಿರ್ತೀವಿ. ಈಗಾಗಲೇ ನಡೆದೋಗಿರೋ ತಪ್ಪುಗಳನ್ನ ಚಿಂತಿಸೋದು ವ್ಯರ್ಥ. ಆದರೆ ಇದು ನಮಗೆ ಒಂದು ಮುಖ್ಯವಾದ ಪಾಠ ಕಲಿಸುತ್ತೆ. ಯಾರ ಖುಷಿಗಾಗಿ ನಾವು ಪಾಪ ಕಾರ್ಯ ಮಾಡ್ತಿದ್ವೋ ಅವರು ನಮ್ಮ ಪಾಪ ಫಲಗಳನ್ನು ನಾವು ಅನುಭವಿಸುವಾಗ, ನೀನು ನನಗೋಸ್ಕರ ಮಾಡಿದ ಪಾಪ ಫಲವನ್ನು ಅನುಭವಿಸುತ್ತಿರುವೆ, ಸ್ವಲ್ಪ ಪಾಲು ನನಗೂ ಕೊಡು ಅಂತ ಕೇಳೋದಿಲ್ಲ. ನಮ್ಮ ಕರ್ಮ ನಾವೊಬ್ಬರೇ ಅನುಭವಿಸಬೇಕು. ಅದು ಈ ಜನ್ಮದಲ್ಲಾಗಲಿ ಅಥವಾ ಮುಂದಿನ ಜನ್ಮದಲ್ಲಾಗಲಿ ನಾವು ತೆಗೆದುಕೊಳ್ಳೋ ನಿರ್ಧಾರಗಳೇ ಎಲ್ಲದಕ್ಕೂ ಕಾರಣ. ಕಲ್ಲನ್ನು ಶಿಲೆಯೂ ಮಾಡಬಹುದು, ಶಿಲೆಯನ್ನು ಮತ್ತೆ ಕಲ್ಲಾಗಿಯೂ ಮಾಡಬಹುದು. ಅದು ನಮ್ಮ ನಿರ್ಧಾರಗಳಿಗಿರುವ ಶಕ್ತಿ. ಕೆಲವೊಂದು ಬಾರಿ ನಾವು ನೇರವಾಗಿ ಅಪರಾಧ ಮಾಡದೇ ಇದ್ರೂ ಸಹ ಅವರು ಮಾಡೋ ತಪ್ಪಿಗೆ ಪ್ರೋತ್ಸಾಹ ನೀಡಿರ್ತೀವಿ. ಅವರು ಮಾಡ್ತಿರೋದು ತಪ್ಪು ಅಂತ ಗೊತ್ತಿದ್ರೂ ಅದನ್ನು ತಡೆಯೋ ಪ್ರಯತ್ನನೂ ಮಾಡದೆ ಆ ಕೆಲಸಕ್ಕೆ ಪ್ರೋತ್ಸಾಹ ನೀಡಿರ್ತೀವಿ. ಅವರು ಮಾಡೋ ಕರ್ಮಕ್ಕೆ ಯಾವ ಫಲ ದೊರೆಯುತ್ತೋ ಅದೇ ಫಲ ನಮಗೂ ದೊರೆಯುತ್ತೆ. ಇಲ್ಲಿ ನಾವು ಇವತ್ತು ಪಾಲು ತಗೊಂಡ್ರೆ ಮುಂದೆ ಭಗವಂತ ಕೊಡೋ ಫಲಗಳಲ್ಲೂ ಪಾಲು ಸ್ವೀಕಾರ ಮಾಡಲೇಬೇಕಾಗುತ್ತದೆ. ಒಬ್ಬರು ನಮ್ಮ ಜೀವನದಲ್ಲಿ ಎಷ್ಟೇ ವಿಶೇಷ ವ್ಯಕ್ತಿಯಾಗಿದ್ರೂ ಸರಿ, ಒಡ ಹುಟ್ಟಿದವರು, ಆಪ್ತ ಸ್ನೇಹಿತರು, ಕುಟುಂಬದವರು, ಅವರಿಗಾಗಿ ಒಳ್ಳೆಯದಕ್ಕೆ ಮುಂದೆ ಹೋಗೋಣ. ಆದರೆ ಕೆಟ್ಟದ್ದು ಅಂತ ಬಂದರೆ ಅವರು ನಮ್ಮವರು ಅನ್ನೋದನ್ನು ಮರೆತು ಸ್ವಲ್ಪ ಸ್ವಾರ್ಥಿಯಾಗಿ ಯೋಚನೆ ಮಾಡೋಣ. ಇದು ನನ್ನೊಬ್ಬನ ಜೀವನ, ಇದರ ಫಲ ನಾನೊಬ್ಬನೇ ಅನುಭವಿಸಬೇಕಾಗುತ್ತೆ ಎಂಬ ಅರಿವು ನಮ್ಮಲ್ಲಿ ಸದಾ ಇರಬೇಕು. ನಿಮಗೆ ಇಷ್ಟವಾದ ಕೆಲಸವಾದರೆ ಕಷ್ಟ ಎನಿಸಿದರೂ, ತಪ್ಪು ಎನಿಸಿದರೂ, ಮನಸ್ಸು ಒಪ್ಪದಿದ್ದರೂ ಅಂತಹ ವ್ಯಕ್ತಿ ಯಾರೇ ಆಗಲಿ ಅವರ ಮೆಚ್ಚುಗೆಗೋಸ್ಕರ ಅಪರಾಧ ಮಾಡುವುದು ದೊಡ್ಡ ಮೂರ್ಖತನ ಮತ್ತು ದೊಡ್ಡ ಪಾಪ. ಅರಿವಿಟ್ಟು ಮಾಡಿಕೊಂಡ ಮಾಡಿದ ತಪ್ಪನ್ನು ಭಗವಂತ ಕ್ಷಮಿಸೋದಿಲ್ಲ. ನಾವಿಲ್ಲಿ ಬಂದಿರೋದು ನಮ್ಮೊಬ್ಬರ ಜರ್ನಿನ ಕಂಪ್ಲೀಟ್ ಮಾಡಿ ನಮ್ಮ ಕರ್ಮಫಲಗಳನ್ನು ತೆಗೆದುಕೊಂಡು ಹೋಗೋದಕ್ಕೆ. ಇನ್ನೊಬ್ಬರನ್ನು ಖುಷಿಪಡಿಸೋಕೆ ಸಾವಿರಾರು ಬೇರೆ ದಾರಿಗಳಿವೆ. ಕೆಟ್ಟ ಕರ್ಮಗಳನ್ನು ಅವರಿಗೋಸ್ಕರ ಮಾಡಿ ಆ ಕರ್ಮಗಳನ್ನು ನಮ್ಮ ಜೊತೆ ತೆಗೆದುಕೊಂಡು ಹೋಗೋಕೆ ನಾವಿಲ್ಲಿ ಬಂದಿಲ್ಲ. ಪಾಪ ಕೃತ್ಯಗಳನ್ನು ಅಥವಾ ನಮಗಿಷ್ಟವಾಗದ ಕೆಲಸಗಳನ್ನು ನಮ್ಮಿಂದ ಮಾಡಿಸುವವರು ನಮ್ಮ ಹಿತೈಷಿಗಳೇ. ಅವರು ಯಾವತ್ತಿದ್ದರೂ ನಮ್ಮ ಜೀವನದಲ್ಲಿ ವಿಷವೇ. ನಮ್ಮ ಪ್ರತಿ ಹೆಜ್ಜೆ ನಮ್ಮ ಇಚ್ಛೆಯಂತಿಡಬೇಕೆಂದರೆ ಅಂತಹ ವ್ಯಕ್ತಿಯನ್ನು ನಾವು ಬೇರು ಸಮೇತ ಕಿತ್ತಾಕಬೇಕು. ಇಲ್ಲವಾದರೆ ಅವರ ಮಧ್ಯೆ ಒಂದಿಷ್ಟು ಅಂತರ ಬೆಳೆಸಿಕೊಂಡರೆ ನಮ್ಮ ಈ ಜನ್ಮದ ನೆಮ್ಮದಿಗೆ ಮತ್ತು ಮುಂದಿನ ಜನ್ಮದ ಸುಖಕ್ಕೆ ದಾರಿಯಾಗುತ್ತದೆ. ನಿಮ್ಮ ನಿರ್ಧಾರ ನಿಮ್ಮ ಕೈಯಲ್ಲಿದೆ. ಈ ವಿಡಿಯೋ ನಿಮಗೆಲ್ಲ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇನ್ನಷ್ಟು ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ ಗಾಯ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.